ಹೆಡ್ ಕಾನ್ಸ್ಟೇಬಲ್ ಇದ್ದ ತಿನ್ನಿಸ್ತಾರೆ. ಇಲಾಖೆಯವರು ಕಲ್ತು ಬಿಟ್ಟು ಇದನ್ನು ಮಾಡ್ ಆದ್ರಿಂದ ನಾವು ಹೋರಾಡ್ಲೇಬೇಕು. ಈ ಈ ಇದ್ರ ಪಕ್ಷ ಬಿಟ್ರೆ ಈ ಇದರಲ್ಲಿ ಯಾರು ಬೇರೆ ಯಾರಿಗೂ ದಮ್ಮು ತಾಕತ್ತಿಲ್ಲ ಅಂತ ಹೇಳಿ ನಾನು ಹೇಳ ಬಯಸ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮುಂದೆ ಯಾರು ಮಾತಾಡ್ತೀರಾ? ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಒಂದೇ ಒಂದು ಎರಡು ನಿಮಿಷ. ಬಂಧುಗಳೇ ನಮಸ್ಕಾರ. ನಾನು ಬಸವಪ್ರಭು, ರಾಜ್ಯ ಕಾರ್ಯದರ್ಶಿ, ಎಸ್ ಸಿ ಎಸ್ ಟಿ ಘಟಕ. ನಾನು ರಾಯಚೂರು ಜಿಲ್ಲೆಯಿಂದ ಮಾತಾಡ್ತಾ ಇದ್ದೇನೆ. ವಿಷಯ ಏನಪ್ಪಾ ಅಂತಂದ್ರೆ, ಪರಮಭ್ರಷ್ಟ ಪೊಲೀಸರು, ನಾವು ಯಾವುದೇ ಒಂದು ಸರ್ಕಾರಿ ಕಚೇರಿಯ ಭ್ರಷ್ಟಾಚಾರವನ್ನ ಪೊಲೀಸರಿಗೆ ಹೇಳಿದಾಗ ಪೊಲೀಸರೇ ನಮ್ಮ ಮೇಲೆ ಸುಳ್ಳು ದೂರವನ್ನ ದಾಖಲಿಸುವಂತದ್ದು. ಅದೇ ರೀತಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಆದಾಗ ನಾವು ಕೂಡ ಒಂದು ಸರ್ಕಾರಿ ಕಚೇರಿ ಕೆಲವು ಪರಮ ಭ್ರಷ್ಟ ಪೊಲೀಸರ ಬಗ್ಗೆ ಹೇಳ್ತಾ ಇರೋದು. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾಕಷ್ಟು ನಾವು ಆ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ನಡೆಯುವಂಥದ್ದು ಸತತ ಲೈವ್ ಮೂಲಕ ನಾವು ಪೊಲೀಸರಿಗೆ ತಿಳಿಸಿದಾಗ ಆ ಪೊಲೀಸರ ವಿರುದ್ಧದಾರರ ಜೊತೆಯಲ್ಲಿ ಸೇರ್ಕೊಂಡು ನಮ್ಮ ಮೇಲೇನೆ ಸುಳ್ಳು ದೂರನ್ನ ದಾಖಲೆ ಮಾಡ್ತಾರೆ. ಆ ದೂರು ಇದು ಸುಳ್ಳು ದೂರು ಸರ್ ಅಂತ ಹೇಳಿದ್ರು ಕೂಡ ಅವರು ಕೇಳಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ನಮ್ಮ ಮೇಲೆ ಕೂಡ ಒಂದು ಸತತ ಒಂದು ಎಂಟತ್ತು ಜನರ ಮೇಲೆ ಸಿಂಧನೂರು ಆಗಿರ್ಬೋದು, ಲಿಂಗಸೂರು ಆಗಿರ್ಬೋದು, ರಾಯಚೂರು, ರಾಯಚೂರು ಗ್ರಾಮೀಣ, ಮಾನ್ವಿ ಎಲ್ಲರಲ್ಲೂ ಕೂಡ ಸುಳ್ಳು ದೂರನ್ನು ದಾಖಲೆ ಮಾಡಿದ್ರು. ಆಗ ನಾವು ರಾಜ್ಯಾಧ್ಯಕ್ಷರು ಕೂಡ ತಿಳಿಸಿದ್ವಿ, ಮತ್ತೆ ನಮ್ಮ ರಾಯಚೂರು ಜಿಲ್ಲಾ ಉಸ್ತುವಾರಿ ಸೋಮಸುಂದರ್ ಸರ್ಗೂ ತಿಳಿಸಿದ್ವಿ. ತದನಂತರ ಪಾಯ ಗಣೇಶ್ ಸರ್ ನಮ್ಮ ಆ ರಾಜ್ಯ ರಾಜ್ಯಾಧ್ಯಕ್ಷರು ಎಸ್ ಸಿ ಎಸ್ ಟಿ ಘಟಕ ಅವ್ರಿಗೂ ತಿಳಿಸಿದ್ವಿ. ಮತ್ತೆ ಮಹಿಳಾ ಘಟಕ ಆಶಾ ವೀರಸ್ ಅವ್ರಿಗೂ ತಿಳಿಸಿದ್ವಿ. ಮಂಜುನಾಥ್ ಸರ್ ಅವ್ರಿಗೂ ಕೂಡ ತಿಳಿಸಿದಾಗ ಪಾಪ ಅಲ್ಲಿಂದ ಬಂದು ನಮ್ಮ ರಾಯಚೂರು ಜಿಲ್ಲೆಗೆ ಬಂದು ಆ ಏನು ನಮ್ಮ ಮೇಲೆ ಸುಳ್ಳು ದೂರು ದಾಖಲು ಮಾಡಿದ್ದ ಸಣ್ಣ ವೀರೇಶ್ ಅಂತೇಳಿ ಅವ್ರನ್ನ ಆ ಒಬ್ಬ ಪೊಲೀಸರು ಪದಾಧಿಕಾರಿಗಳು ಮನಸ್ಸು ಮಾಡಿದ್ರೆ ಇವತ್ತು ಬರೀ ವರ್ಗಾವಣೆ ಮಾಡಿದಲ್ಲ, ಅವರ ಬೇರೆ ಬೇರೆ ಸಹಿತ ಕಿತ್ತೆಳೆಯುವಂತ ಶಕ್ತಿ ತಾಕತ್ತು ದಮ್ಮು ನಮ್ಮ ಕೆ ಆರ್ ಎಸ್ ಪಕ್ಷದಲ್ಲಿ ಇದೆ. ಅದನ್ನ ನಮ್ಮ ಜಿಲ್ಲೆ ಬಂದು ಮಾಡಿ ತೋರಿಸಿದವ್ರೆ ನಮ್ಗೆ ಬಹಳಷ್ಟು ಖುಷಿ ಆಯಿತು, ಬಹಳಷ್ಟು ಸಂತೋಷ ಆಯಿತು. ಹಾಗಾಗಿ ಇನ್ನಷ್ಟು ಬಹಳಷ್ಟು ವಿಚಾರಗಳನ್ನು ನಾವು ಇದೇ ವಿಚಾರವನ್ನು ನಾವು ಇನ್ನು ಮುಂದೆ ಈ ಎಲ್ಲ K R S ಪಕ್ಷದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳಿಗೆ ಇನ್ನೊಂದು ವಿಷಯ ತಿಳಿಯಬೇಕು ತಿಳಿಸಪಡುತ್ತೇನೆ. ಏನಪ್ಪಾ ಅಂತಂದ್ರೆ, ಈ ಭ್ರಷ್ಟ ಪೊಲೀಸರ ವಿರುದ್ಧ ಏನು ಸುಳ್ಳು ದೂರು ದಾಖಲು ಮಾಡ್ತಾರೆ, ಆ ಭ್ರಷ್ಟ ಪೊಲೀಸರ ವಿರುದ್ಧ ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡಿ ಸುಳ್ಳು ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡಿಬಿಟ್ಟು ಕೋರ್ಟಿಗೆ ಸಲ್ಲಿಸ್ತಾರೆ. ಅಂತ ಭ್ರಷ್ಟ ಪೊಲೀಸರ ವಿರುದ್ಧ ನಾವು ಇದೇ ಜುಲೈ ಒಂದನೇ ತಾರೀಕು ಗಿರಿ ನಮಸ್ಕಾರ ಕಾರ್ಯಕ್ರಮ ಹಾಕೊಂಡಿದ್ವಿ. ಕಾರಣಾಂತರಗಳಿಂದ ನಾವು ಇಲ್ಲಿ ಬರಲೇಬೇಕಾಯ್ತು. ಮೂವತ್ತನೇ ತಾರೀಕು ನಾವು ಇಲ್ಲಿ ಬರಲೇಬೇಕಾಯ್ತು. ಹಂಗಾಗಿ ಅದನ್ನ ಮುಂದೂಡಿದ್ದೀವಿ. ಕಾರಣ ಇನ್ನೊಂದು ಕಾರಣ ಏನಂದ್ರೆ, ನಾನು ಎಲ್ಲ ಜಿಲ್ಲೆಗೆ ಅದು ತಿಳಿಸಿದ್ದಿಲ್ಲ. ಹಾಗಾಗಿ ನಮಗೆ ಇದೊಂದು ವೇದಿಕೆಯಲ್ಲಿ ಬಹಳಷ್ಟು ದೊಡ್ಡ ಅವಕಾಶ ಅಂತ ತಿಳ್ಕೊಳ್ತೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಒಂದು ದಿನಾಂಕವನ್ನು ನಿಗದಿ ಮಾಡ್ತೇವೆ. ನಿಗದಿ ಮಾಡುವ ಮೂಲಕ ಆ ಭ್ರಷ್ಟ ಪೊಲೀಸರ ವಿರುದ್ಧ ನಾವು ಡಿ ನಮಸ್ಕಾರ ಕಾರ್ಯಕ್ರಮವನ್ನು ರಾಯಚೂರು ಜಿಲ್ಲೆಯಾದ್ಯಂತ ಹಾಕೊಳ್ತಾ ಇದೀವಿ. ದಯವಿಟ್ಟು ಅದಕ್ಕೆ ಎಲ್ಲಾ ಜಿಲ್ಲೆಯ ಕಾರ್ಯಕರ್ತರು ಮತ್ತು ಎಲ್ಲಾ ಜಿಲ್ಲೆಯ ಸೈನಿಕರು, ರಾಜ್ಯ ಪದಾಧಿಕಾರಿಗಳು ಕೂಡ ಎಲ್ಲರಿಗೂ ನಾವು ಕರೆಯನ್ನು ಕೊಡ್ತೀವಿ. ಒಂದು ದಿನಾಂಕ ನಿಗದಿ ಮಾಡಿ ಅಂತ ಸಮಯದಲ್ಲಿ ದಯವಿಟ್ಟು ತಾವು ಯಾವುದೇ ಒಂದು ಕೆಲಸದಲ್ಲಿರ್ಬೋದು, ಅವತ್ತು ಒಂದು ದಿವಸ ಮಾತ್ರ ಪ್ರತಿಯೊಬ್ಬ ಜಿಲ್ಲೆಯಿಂದ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ಈ ನಮ್ಮ ಆ, ರಾಯಚೂರು ಜಿಲ್ಲೆಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಮಗೆ ತಿಳಿದ ಹಾಗೆ ಪೊಲೀಸರು ನಮ್ಮ ಮೇಲೆ ದೂರು ಮಾಡ್ತಾರೆ, ನಾವು ಅದನ್ನ ಕೋರ್ಟ್ ನಲ್ಲೇ ಫೈನಲ್ ಮಾಡ್ಕೋಬೇಕು ಅನ್ನೋಂಥ ವಿಚಾರ ಬಹಳಷ್ಟು ನಮ್ಗೆ ಮೊನ್ನೆ ಮೊನ್ನೆ ಗೊತ್ತಾಯ್ತು. ಸರಿ ಆಯ್ತು, ಆದ್ರೆ ನಾನು ಇನ್ನೊಂದು ನಿಮ್ಗೆ ಸಸ್ಪೆನ್ಸ್ ವಿಚಾರ ತಿಳಿಸ್ತಾ ಇದ್ದೀನಿ. ಈಗ ನಾವು ಹನ್ನೆರಡು ಜನ ಪೊಲೀಸರ ಮೇಲೆ, ಸಿ ಪಿ I ಆಗಿರ್ಬೋದು, ಇನ್ಸ್ಪೆಕ್ಟರ್ ಆಗಿರ್ಬೋದು, ಭ್ರಷ್ಟ ಪೊಲೀಸರ ವಿರುದ್ಧ ಹನ್ನೆರಡು ಜನರ ವಿರುದ್ಧ ನಾವು ಕೋರ್ಟ್ಗೆ ರಿಟ್ ಹಾಕ್ತಾ ಇದೀವಿ. ಯಾಕಂದ್ರೆ ಆ ಭ್ರಷ್ಟ ಪೊಲೀಸರಿಗೂ ಗೊತ್ತಾಗಬೇಕು ಕೋರ್ಟ್ ಅಂದ್ರೇನು, ಕಚೇರಿ ಅಂದ್ರೇನು ಅಂತ. ಯಾಕಂದ್ರೆ ಬರೀ ಅವ್ರ ಅಮಾಯಕರನ್ನ ಕೋರ್ಟ್ ಕಚೇರಿ ತಿರ್ಸೋದಲ್ಲ. ಇನ್ನು ಮೇಲೆ ನಾವು ಇನ್ನು ಮೇಲೆ ನಾವು ಕೂಡ ಹನ್ನೆರಡು ಜನ ಪೊಲೀಸರನ್ನ ನಮ್ಮ ಜೊತೆಯಲ್ಲಿ ಕೋರ್ಟ್ಗೆ ತಿರುಗಾಡಿಸೋದ್ರ ಮೂಲಕ ಉದಾಹರಣೆಯಾಗಿ ರಾಯಚೂರು ಜಿಲ್ಲೆಯಿಂದಲೇ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಯಾಕೆ ಈ ವಿಚಾರ ನಾನು ಅತಿ ಹೆಚ್ಚು ಹೈಲೈಟ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಪಾಪ. ಪೊಲೀಸರು ನಮ್ಮ ಮೇಲೆ ದೂರು ಮಾಡ್ತಾರೆ, ನಾವು ಕೋರ್ಟ್ಗೆ ಹೋಗ್ಬೇಕು, ವಕೀಲರು ಇಡ್ಬೇಕು, ವಕೀಲರಿಗೆ ದುಡ್ಡು ಕೊಟ್ಟು ನಾವೇ ತಿರ್ಗಾಡಿ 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 ಅವ್ರಿಗೆ ಯಪ್ಪ ಎಣ್ಣ ಅಂತ ಕೈ ಕಾಲು ಮುಗಿದು ನಾವು ಸರ್ಕೊಂಡು ನಮ್ಮ ಮನೆ ನಾವು ಸೇರ್ಬೇಕು. ಅಂತದ್ದೇನಿಲ್ಲ ಸರ್. ಪೊಲೀಸರ ಮೇಲೆ ಕೂಡ ದೂರ್ ಮಾಡ್ಬೋದು. ಪೊಲೀಸರ ಮೇಲೆ, ಭ್ರಷ್ಟ ಪೊಲೀಸರ ಮೇಲೆ ಕೂಡ ದೂರು ಮಾಡಕ ತಾಕತ್ತು, ದಮ್ಮು, ಈ ಧೈರ್ಯ ಇದೆ. ನಾವು ಉದಾಹರಣೆಯಾಗಿ ಸಂವಿಧಾನದಲ್ಲಿದೆ. ಆದ್ರೆ ಮೊಟ್ಟ ಮೊದಲನೇ ಬಾರಿಗೆ ರಾಯಚೂರು ಜಿಲ್ಲೆಯಲ್ಲಿ ಇದು ಆರಂಭಗೊಳ್ತದೆ. ತದನಂತರ ಎಲ್ಲ ಜಿಲ್ಲೆಯಲ್ಲೂ ಕೂಡ ನಿಮಗೆ ಯಾರ್ಯಾರು ಭ್ರಷ್ಟ ಪೊಲೀಸರು ಸುಳ್ಳು ದೂರು ಮಾಡಿದ್ದಾರೆ ಅವರ ವಿರುದ್ಧ ಕೂಡ ನೀವು ಸುಳ್ಳು ದೂರು ಮಾಡಿ ಅವ್ರನ್ನ ಕೋರ್ಟ್ಗೆ ಎಳೆದುಕೊಂಡು ಹೋಗುವಂತ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ಬೇಕು, ಆಗ್ಲೇಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾವೇ ಅವ್ರ ಮೇಲೆ ನಮ್ಗೇನ್ ದ್ವೇಷ ಇಲ್ಲ, ಆದ್ರೆ ನಮ್ ಮನ್ಸು ಆ ತರ ಆಗ್ಬಿಟ್ಟಿದೆ. ಉದಾಹರಣೆಯಾಗಿ ಮಂಜುನಾಥ್ ಮಂಜುನಾಥ್ ಅಂತೇಳಿ ಪಿ ಎಸ್ ಐ ಇದ್ದಾರೆ, ಅವ್ರನ್ನ ಕೂಡ ನಾವು ಕೋರ್ಟ್ಗೆ ಎಂಟು ದಿವಸ ನಮ್ಮ ಜೊತೆಯಲ್ಲಿ ಅವರು ಪೊಲೀಸ್ ಪೊಲೀಸ್ ಡ್ರೆಸ್ ಬಿಚ್ಚು ಬಿಚ್ಚಿ ಸಿವಿಲ್ ಡ್ರೆಸ್ ಅಲ್ಲಿ ನಮ್ಮ ಜೊತೆಯಲ್ಲೇ ಕೋರ್ಟ್ಗೆ ಕರ್ಕೊಂಡು ಹೋಗಿ ಹೋಗಿದೀವಿ. ಅದು ಕೂಡ ಉದಾಹರಣೆ ಇದೆ. ಹಾಗಾಗಿ ನಾ ಕೇಳ್ಕೊಳ್ಳೋದಿಷ್ಟೇ, ನಾವು ಜೊತೆಯಲ್ಲಿ ಇರ್ತೀವಿ, ನೀವು ಜೊತೆಯಲ್ಲಿ ಬನ್ನಿ. ರಾಯಚೂರು ಜಿಲ್ಲೆಯಲ್ಲಿ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕಮಟೆ ಚಳವಳಿಯ ಮೂಲಕ ದೀನ ನಮಸ್ಕಾರವನ್ನು ಹಾಕೊಳ್ತಾ ಇದೀವಿ. ಆದಷ್ಟು ಬೇಗ ಒಂದು ದಿನಾಂಕ ನಿಗದಿ ಮಾಡಿ ಇಡೀ ರಾಜ್ಯಾದ್ಯಂತ ಆ ಆ ದಿನಾಂಕವನ್ನು ಹೇಳ್ತೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಎಲ್ಲರೂ ವಿನಂತಿಸ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಧನ್ಯವಾದಗಳು. ಆ ಇವಾಗ ಯಾದಗಿರಿ ಜಿಲ್ಲೆಯಿಂದ ಆ, ಜಗನ್ನಾಥ್ ಅವರು ಮಾತಾಡ್ತಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ. ಬಂಧುಗಳೇ ನಮಸ್ಕಾರ. ಏನಿವತ್ತು ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಸೈನಿಕರಿಗೆ ಏನು ವಿಧಾನಸೌಧ ಚಲೋ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೀನಿ. ಈಗ ಅಭಿಬ್ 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 ಮೇನ್ ಪೇಜು. ಆಮೇಲೆ ಪಕ್ಷದ ಕಾರ್ಯಕರ್ತರು ಸೈನಿಕರು ಯಾರ್ಯಾರು ವಿಡಿಯೋ ಮಾಡಬೇಕು ಒಂದು ಸೈಡಲ್ಲಿ ಮಾಡಿ. ಏನ್ ಮಾಧ್ಯಮದವ್ರಿಗೆ ತೊಂದರೆ ಕೊಡಬೇಡಿ. ಮೀಡಿಯಾದವ್ರು ಏನ್ ಬರ್ತಾರೆ ಅವ್ರಿಗೆ ಫಸ್ಟ್ ಪ್ರಾಮುಖ್ಯತೆ ಕೊಡಬೇಕು. ಅದಾದ ನಂತರ ಅವ್ರ ಹಿಂದೆ ನಿಂತು ನೀವು ಲೈವ್ ವಿಡಿಯೋನ ಇಲ್ಲ ಫೋಟೋಸ್ ನ ತೆಗೆಯುವಂತ ಕೆಲಸವನ್ನ ಮಾಡಿ. ಮಾಧ್ಯಮದವ್ರಿಗೆ ತೊಂದರೆ ಕೊಡಬೇಡಿ.
ಈಗ ಕಾರ್ಯಕ್ರಮಕ್ಕೆ ಅಧಿಕೃತವಾದಂತಹ ಚಾಲನೆಯನ್ನು ಕೊಡುವ ಮುಖಾಂತರ ಈಗ ಕೆ ಆರ್ ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ದೀಪಕ್ ಸಿ ಎನ್ ರವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಉಪಾಧ್ಯಕ್ಷಗಳಾದ ಸೋಮಸುಂದರ್ ಅವರು, ಜ್ಞಾನಸಿಂದ ಸ್ವಾಮಿ ಅವರು, ರಘು ಜಾನಗೆರೆ ಅವರು ಹಾಗೂ ಮಂಜುನಾಥ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದಂತಹ ರಘುಪತಿ ಭಟ್ ಅವರು ವೇದಿಕೆ ಮೇಲೆ ಬರಬೇಕು. ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯ ಅಧ್ಯಕ್ಷರು, ಪಕ್ಷದ ಖಜಾಂಚಿಗಳಾದಂತಹ we are Marathe ಅವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಆಶಾ ವೀರೇಶ್ ಅವರು ವೇದಿಕೆ, ಎಸ್ ಟಿ ಘಟಕದ ಅಧ್ಯಕ್ಷರಾದಂತಹ ಪಾಯ ಗಣೇಶ್ ಅವರು ವೇದಿಕೆ ಮೇಲೆ ಬರಬೇಕು. ರೈತ ಘಟಕದ ಅಧ್ಯಕ್ಷರಾದಂತಹ ಗುರುಮೂರ್ತಿ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇವತ್ ಪಕ್ಷದ ಸೈನಿಕರು ಈಗ ಹೇಳ್ತಾ ಇದ್ವಿ, ಶಿಸ್ತು ಮತ್ತು ಶೀಲ ಅದನ್ನ ಕಾಪಾಡ್ಕೋಬೇಕು. ದಯಮಾಡಿ ಎಲ್ರೂ ಕೂತ್ಕೊಳ್ಳಿ, ಮತ್ತೆ ನಾವ್ ಹೇಳಲ್ಲ, ಪಕ್ಷದ ಶಿಸ್ತು ಮತ್ತು ಶೀಲವನ್ನ ಕಾಪಾಡಬೇಕು. ದಯವಿಟ್ಟು ಎಲ್ರೂ ಕುಳಿತುಕೊಳ್ಳಿ. ಅಲ್ಲಿಂದ ಸುಮ್ ಸುಮ್ನೆ ಸುಖ ಸುಮ್ನೆ ಯಾರು ಲೈವ್ ಲೈವ್ ಮಾಡಬೇಡಿ. ಆತರ ಮಾಡ್ಬೇಕು ಅಂತ ಇದ್ರೆ ಮುಂದೆ ಬಂದು ಎಡಗಡೆ ಭಾಗಕ್ಕೆ ಒಂದ್ ಸೈಡ್ ನಿಂತ್ಕೊಂಡು ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮವನ್ನ ಲೈವ್ ಮಾಡಿ.
ಒಂದು ಸಣ್ಣ ಪೊಲೀಸ್ನವರಲ್ಲಿ ಏನು ಮೂರು ಬಿ ಎಂ ಟಿ ಸಿ ಬಸ್ಗಳನ್ನ ನಿಲ್ಸಿದೀರಾ, ದಯಮಾಡಿ ಈ ಸೈಡ್ ಏನಾದ್ರು ನಿಲ್ಸಕ್ಕಾದ್ರೆ ಜನ ನಮ್ಮ ಈ ಪ್ರತಿಭಟನೆಯನ್ನ ಜನ ನೋಡ್ಲಿ ಅಂತ ಹೇಳಿ ತಮ್ಮಲ್ಲಿ ಒಂದು ಸಣ್ಣ ವಿನಂತಿ. ಸಾಧ್ಯ ಆದ್ರೆ ಈ ಬಲಭಾಗಕ್ಕೆ ನಿಂತಿರುವಂತಹ ಮೂರು ಬಸ್ಗಳನ್ನ ಈ ಮುಂದಕ್ಕೆ ಹಾಕ್ಸೋದಕ್ಕೆ ಒಂದು ವಿನಂತಿ ಇದು.
ಹೌದು, ಮೇನ್ ರೋಡಲ್ಲಿ ಅವರು ಕಾಣಿಸ್ತಾ ಇಲ್ಲ.
ಈಗ ಪ್ರತಿಭಟನೆಯನ್ನು ಉದ್ದೇಶಿಸಿ ವಿಧಾನಸೌಧ ಚಲೋವನ್ನ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಯಾವ ಕಾರಣದಿಂದ ಮಾಡ್ತಾ ಇದೆ ಅಂತ ಹೇಳಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಪಕ್ಷದ ಉಪಾಧ್ಯಕ್ಷರಾದಂತಹ ಜ್ಞಾನಸಿದ್ಧಿ ಸ್ವಾಮಿ ಅವರು ಮಾತನಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.